ಜಿಂಕೆ ಸರ್ವೆ ಹೋಗೈತಲ್ಲ ಎಲ್ಲ ಎಲ್ಲ ಶ್ರೀನಿವಾಸ್.
ಅಡ್ಗಲ್ ಹತ್ರ ಇದ್ದಾರೆ.
ಮುಂದೆ ಕಾಲ್ ಕಟ್ಟಿ.
ಹಾ, ಕಟ್ಟಿದೀವಿ, ಸ್ವಲ್ಪ ಎಗರುತ್ತದು.
ಹ್ಞೂ, ಹಾಕ್ರಿ. ಜಾಸ್ತಿ ಒದ್ದಾಡ್ಬೇಕು ಪಾಪ. ಏ ಇರಲೇ.
ಜಿಂಕೆ ಸರ್ವೆ ಹೋಗೈತಲ್ಲ ಎಲ್ಲ ಎಲ್ಲ ಶ್ರೀನಿವಾಸ್.
ಅಡ್ಗಲ್ ಹತ್ರ ಇದ್ದಾರೆ.
ಮುಂದೆ ಕಾಲ್ ಕಟ್ಟಿ.
ಹಾ, ಕಟ್ಟಿದೀವಿ, ಸ್ವಲ್ಪ ಎಗರುತ್ತದು. ರಾಕೇಶ, ಇಲ್ಲಿ ಇದ್ರಲ್ಲಿ ಇಸ್ಕೋ, ಮೆಡಿಕಲ್ ಸ್ಟೋರ್ ಅಲ್ಲಿ ಇಸ್ಕೋ, ಬ್ಯಾಂಡೇಜ್ ಇಸ್ಕೋ.
ಈ ಕಡೆ ಬನ್ರಿ ಎಲ್ಲ.
ದಾರ ದಾರ ಅಂತ ದಾರ.
ಏ, ಅದು ಬೇಡ, ಹೋಗ್ ಮುಂದೆ ಕಟ್ಬಿಟ್ಟಿದೀವಿ.
ಸತೀಶ, ಒಂದ್ ನಿಮ್ ಜನ ಬೈಂಡ್ ಕೊಡ್ಬೇಕು.
ಅವ್ರು ಕಟ್ತಾರ, ಒಂದ್ 2 ನಿಮಿಷ ಇರು.
ಡೋರ್ ಹಾಕ್ಬಿಡ, ಡೋರ್ ಹಾಕ್ಬಿಡ.
ಹ್ಞೂ, ಹಾಕ್ರಿ. ಜಾಸ್ತಿ ಒದ್ದಾಡ್ಬೇಕು ಪಾಪ. ಏ
ಏ ಮಧು, ಬಾರ ಅಲ್ಲಿ, ಬಾರ ಇಲ್ಲಿ.
ಕಟ್ಬಿಡ್ಲ ಹಂಗೆ ಅಪ್ಪೆ.
ಟಿವಿಗ ಕಿಂದ ಕಿನ್ ಸೀಟ್ ಕಿನ್ವ ಮೊದ್ಲು ಕೇಸಣ್ಣ ಅಲ್ಲಾಡಲ್ಲ,
ಕೆಳಗಡೆ ಸ್ವಲ್ಪ.
ಸ್ವಲ್ಪ ಹೇಳ್ಕೊ.
ಅಣ್ಣ, ಇದು ಅಣ್ಣ. ಓಕೆ.
ಗಾಡಿ ಬೇಗಿಲ್ಲ, ಗಾಡಿ ಬಿಲ್ಲ 2 ಲಾಕ್ ಹಾಕಿದ್ಯಾ?
ಹ್ಯಾಪಿ ಜರ್ನಿ. ಇದಾಗ್ಬಿಡ್ಬೇಕು ಅಣ್ಣ, ಯಾರು ಹತ್ತು ಕುತ್ಕೊಂಡ್ಬಿಟ್ಟು.
ಸರ್ ಒಂದು ನಿಮಿಷ.
ಹೋಗ್ರಿ ಹೋಗ್ರಿ.
ಸರ್, ಒಂದು ನಿಮಿಷ.
ಗಾಡಿ.
ಸರ್, ಒಂದು ನಿಮಿಷ. TV9 ಟಿವಿಗೆ.